Hello everyone. Please subscribe to A9 News Bijapur.
ಜನ ಅದರಲ್ಲಿ ಮಾಡಿ ನೋಡ್ಬೇಕು. ಅದು ಚುನಾವಣೆಗೆ ಮುಂಚೆ ಒಂದು ವರ್ಷಕ್ಕೆ ಮುಂಚೆ ನೀವೇನೀಗ ಅಲ್ಪ ಸ್ವಲ್ಪ ಏನೋ ಸಮಸ್ಯೆ ಇದೆ ಅಂತ ಹೇಳಿದಿರಿ, ಆ ಸಮಸ್ಯೆಗಳೆಲ್ಲ ಮೀರಿ ಇಡೀ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಕ್ಲೀನ್ ಸಿಟಿ, ನೀಟ್ ಸಿಟಿ ಅಂತ ಹೇಳಿ ಏನು ಹೆಸರು ಬರ್ತದೆ, ಅದು ಸಿಂದಗಿ ಪಟ್ಟಣಕ್ಕೆ ಅಂತ ನಾನು ಹೇಳಿ. ಓಕೆನಾ?
ಅಭಿವೃದ್ಧಿ ಪಥದಲ್ಲಿ ಸಾಗ್ಬೇಕಾದ್ರ ಒಂದು ಸಿಟಿನೇ ಅಷ್ಟೊಂದು ಕ್ಲೀನ್ ಆಗಿಲ್ಲ. ನಮ್ಮದು ಬಹಳ ಕೊರಗಿರ್ತಕ್ಕಂಥದ್ದೇ ಸಿಟಿಗೆ ಬೇಕಾಗಿರ್ತಕ್ಕಂಥ ಅನುದಾನ ಸರ್ಕಾರದಿಂದ ಬರ್ತಾ ಇಲ್ಲ ಅಂತಕ್ಕಂಥದ್ದು.
ನೋಡಿ, ಈಗಾಗಲೇ ನನ್ನ ಇಲಾಖೆಯಿಂದ 100 ಕೋಟಿಗೂ ಹೆಚ್ಚಿನ ಅನುದಾನವನ್ನ ಸಿಂದಗಿ ಆಲಮೇಲ ಮತಕ್ಷೇತ್ರಕ್ಕೆ ಕೊಟ್ಟಿರುವಂಥದ್ದು.
ಅನುದಾನದ ಕೊರತೆ.
PWD ದುಡ್ಡು ಬಂದಿದೆ, ಪುರಸಭೆಯಿಂದ ದುಡ್ಡು ಬಂದಿದೆ, RDPR ಇಂದ ದುಡ್ಡು ಬಂದಿದೆ. ಆದ್ರಿಂದ ಸರ್ಕಾರದಲ್ಲಿ ಹಣಕ್ಕೇನು ಕೊರತೆ ಇಲ್ಲ. ಮುಂದಿನ ದಿವಸಗಳಲ್ಲಿ BJPಯವರು ಮಾಡಿದಂಥ ಸಾಲ ದೊಡ್ಡ ಪ್ರಮಾಣದಲ್ಲಿತ್ತು. ಆ ಫಸ್ಟ್ ವರ್ಷ ಎಲ್ಲ ಸಾಲ ತೀರ್ಸೋದೇ ಆಗಿದೆ. ಸಾಲ ತೀರ್ಸಿದ್ವಿ ಅಂತ ನಾವೇನು ಅಭಿವೃದ್ಧಿ ಕೆಲಸಗಳಿಗೆ ನಾವೇನು ಕಮ್ಮಿ ಮಾಡಲಿಲ್ಲ, ಅಭಿವೃದ್ಧಿ ಕೆಲಸಗಳಿಗೂ ನಾವು ಕಮ್ಮಿ ಮಾಡಲಿಲ್ಲ. ಮತ್ತೆ ಸಾರ್ವಜನಿಕರಿಗೆ ನಮ್ಮ ಬಡವರಿಗೆ ಏನಿತ್ತು 5 ಮಹತ್ವಾಕಾಂಕ್ಷಿ ಯೋಜನೆಗಳು ನಾವು ಕಮ್ಮಿ ಮಾಡಲಿಲ್ಲ. ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಇವತ್ತು ಇಡೀ ರಾಜ್ಯವನ್ನ ಒಂದು ಪ್ರಗತಿಯತ್ತ ತೆಗೆದುಕೊಂಡು ಹೋಗ್ತಾ ಇದೆ ಸರ್ಕಾರ. ಆದ್ರಿಂದ ಈಗ ತಾನೇ ನಮ್ಮ ಶಾಸಕರಾದ ಅಶೋಕ್ ರವರು ಪುರಸಭೆಯನ್ನ ನಗರಸಭೆಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಪ್ರಸ್ತಾವವನ್ನು ಕೊಟ್ಟಿದ್ದಾರೆ. ನಾನು ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಯಾವುದಾದ್ರೂ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ, ಪುರಸಭೆಯನ್ನ ನಗರಸಭೆಯನ್ನ ಮಾಡಿದ್ರೆ ಅದು ಸಿಂದಗಿ ಪಟ್ಟಣ ಪ್ರಥಮ ಸ್ಥಾನದಲ್ಲಿ ಇರ್ತದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿದೆ. ನಮಸ್ಕಾರ. ಇವತ್ತಿನ ದಿನ ನಾನು ಮತ್ತೆ ಇಲ್ಲಿನ ಸ್ಥಳೀಯ ಶಾಸಕರಾದ ಅಶೋಕ್ ರವರು ಇದೇ ತಿಂಗಳು 20ನೇ ತಾರೀಕು ಹೊಸಪೇಟೆಯಲ್ಲಿ ನಡೆಯುವಂತಹ ಕಾಂಗ್ರೆಸ್ ಪಕ್ಷದ 2 ವರ್ಷಗಳ ಸಾಧನೆಯ ಸಮಾವೇಶದ ಪೂರ್ವಭಾವಿ ಸಭೆಗೆ ಇವತ್ತು ಬಂದಿದ್ದೀವಿ. ಸುಮಾರು 4,000 ರಿಂದ 5,000 ಜನ ಇಲ್ಲಿಂದ ಸಿಂದಗಿ ಮತಕ್ಷೇತ್ರದಿಂದ ಈ ಸಾಧನಾ ಸಮಾವೇಶಕ್ಕೆ ಬರಲಿದ್ದಾರೆ. ಆದ್ದರಿಂದ ಇವನ್ನೆಲ್ಲರನ್ನೂ ಸ್ವಾಗತ ಮಾಡಲಿಕ್ಕೆ 20ನೇ ತಾರೀಕಂದು ನಡೆಯುವಂಥದ್ದು ಈ ರಾಜ್ಯದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡಬೇಕಾದ ಸಂದರ್ಭ. ಯಾಕಂದ್ರೆ ಈ 2 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮತ್ತು ನಮ್ಮ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಬಡವರಿಗೆ ನಾವು ಕೊಟ್ಟಂತಹ ಮಹತ್ವಾಕಾಂಕ್ಷಿ ಯೋಜನೆಗಳು, ನೀರಾವರಿ ಸೌಲಭ್ಯಗಳು, ಎಲ್ಲ ಮಹಾನಗರ ಪಾಲಿಕೆಗಳು, ನಗರ ಪಾಲಿಕೆಗಳಿಗೆ ಮತ್ತು ಪುರಸಭೆಗಳಿಗೆ, ನಗರಸಭೆಗಳಿಗೆ ಕೊಟ್ಟಂತಹ ಸಾವಿರಾರು ಕೋಟಿ ಅನುದಾನಗಳ ವೆಚ್ಚದಲ್ಲಿ ನಾವು ಮಾಡಿದಂತಹ ಉತ್ತಮ ಕಾರ್ಯಗಳಿಗೆ ಇವತ್ತು ಆ ಕಾರ್ಯಗಳನ್ನು ನೆನಪಿಸಿಕೊಳ್ಳುವಂತಹ ಒಂದು ಸಂದರ್ಭವನ್ನು ನಾವು ಹೊಸಪೇಟೆಯಲ್ಲಿ ಕಲ್ಪಿಸಿಕೊಟ್ಟಿದ್ವಿ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ರೈತರಿಗೆ ಇವತ್ತು ಖಾತೆಗಳನ್ನು ಕೊಡುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಬಿಜಾಪುರ ಜಿಲ್ಲೆಯಲ್ಲಿ ಅದರಲ್ಲಿ 15,000ಕ್ಕೂ ಹೆಚ್ಚು ಖಾತೆಗಳನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ಇದೊಂದು ಪುಣ್ಯವಾದ ಕೆಲಸ ಅಂತ ನನ್ನ ಅನಿಸಿಕೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ನನ್ನ ಸಿಂದಗಿ ಮತಕ್ಷೇತ್ರದ ಜನಗಳಿಗೆ ಆಹ್ವಾನ ಕೊಡಲಿಕ್ಕೆ ನಾನು ಮತ್ತು ನಮ್ಮ ಅಶೋಕ್ ಇವತ್ತು ಬಂದಿದ್ದೀವಿ. ಆದ್ದರಿಂದ ಇಲ್ಲಿ ಬಹಳಷ್ಟು ಉತ್ಸುಕರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳಷ್ಟು ಖುಷಿ ತಂದಿದೆ ನಮ್ಮ ಇಡೀ ರಾಜ್ಯದ ಜನತೆಗೆ. ಅದರಿಂದ ಅವ್ರಿಗೆಲ್ರಿಗೂ ನಾನು ಸುಸ್ವಾಗತ.